ಹಾರುಗೇರಿ ಪಟ್ಟಣದ ಪುರಸಭೆ ಕಾರ್ಯಾಲಯದ ಸಭಾಭವನದಲ್ಲಿ ರಾಜ್ಯ ಸರ್ಕಾರದ ಈ ಖಾತಾ ಅಭಿಯಾನಕ್ಕೆ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ ಮತ್ತು ಪುರಸಭೆ ಅಧ್ಯಕ್ಷ ವಸಂತ ಲಾಳಿಯವರು ಫಲಾನುಭವಿಗಳಿಗೆ ಈ ಖಾತಾ ಉತ್ತಾರ ನೀಡುವ ಮೂಲಕ ಚಾಲನೆ ನೀಡಿದರು. ಹಾರುಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಸಾವಿರಾರು ಅನಧಿಕೃತ ಆಸ್ತಿಗಳಿದ್ದು, ಆದ್ದರಿಂದ ಈ ಎಲ್ಲಾ ಆಸ್ತಿಗಳು ಈ ಖಾತಾ ವ್ಯಾಪ್ತಿಗೆ ಒಳಪಟ್ಟರೆ ಕೋಟ್ಯಾಂತರ ರೂಪಾಯಿಯ ಆದಾಯ ಪುರಸಭೆಗೆ ಬರಲಿದ್ದು, ಆದ್ದರಿಂದ ಎಲ್ಲ ಫಲಾನುಭವಿಗಳು ಪುರಸಭೆಯ ಅಧಿಕಾರಿಗಳನ್ನು ಸಂಪರ್ಕಿಸಿ ಬೇಕಾಗುವ ಎಲ್ಲ ದಾಖಲೆಗಳನ್ನು ಒದಗಿಸಿ ಉತ್ತಾರ ಪಡೆದುಕೊಳ್ಳಬೇಕೆಂದು ಪುರಸಭೆಯ ಮುಖ್ಯಾಧಿಕಾರಿ ಅಭಿಷೇಕ ಪಾಂಡೆ ಹೇಳಿದರು. ಇದೇ ಸಂದರ್ಭದಲ್ಲಿ ಈ ಖಾತಾ ಅಭಿಯಾನದ ಕುರಿತು ಪುರಸಭೆ ಉಪಾಧ್ಯಕ್ಷ ಬಸವರಾಜ ಅರಕೇರಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಅಶೋಕ ಅರಕೇರಿ, ಪುರಸಭೆಯ ಸದಸ್ಯರಾದ ಆನಂದ ಪಾಟೀಲ ಮಾಳು ಹಾಡಕಾರ, ರಾಜು ಅರಳಿಕಟ್ಟೆ, ಪರಗೌಡ ಉಮರಾಣಿ, ಜ್ಞಾನೇಶ್ವರ ಧರ್ಮಟ್ಟಿ, ನಾಮನಿರ್ದೇಶಿತ ಸದಸ್ಯರಾದ ಬುರಾಣಸಾಬ ಶೇಖ, ಸಹದೇವ ಲಾಳಿ, ಗುಂಡು ಬದ್ನಿಕಾಯಿ, ಕಲ್ಲಪ್ಪ ಬಡಿಗೇರ, ಬರಮು ತಮದಡ್ಡಿ, ಪುರಸಭೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಈ ಖಾತಾ ಅಭಿಯಾನದ ಹಾರುಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರಿಗೆ ವಿಶೇಷವಾದಂತಹ ಅನುಕೂಲ ಆಗಲಿ ಅನ್ನೋ ಒಳ್ಳೆಯ ಉದ್ದೇಶದಿಂದ, ಅಂದ್ರೆ ನಮ್ಮ ಊರಿಗೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ತುಂಬ ಭಾಳ ಜನ ಏನು ಮಾಡಿರ್ತಾರೆ ಅಂದ್ರೆ ಎನೆ ಪ್ಲಾಟ್ಗಳನ್ನ ಖರೀದಿ ಮಾಡಿರೋದಿಲ್ಲ. ಅವು ಭಾಳ ತುಟ್ಟಿ ಹಾಕೋ ಅನ್ನೋ ಉದ್ದೇಶದಿಂದ ಅವ್ರು ಏನು ಮಾಡಿರ್ತಾರೆ ಅಂದ್ರೆ ಗುಂಟೆಗಟ್ಟಲೆ ಖರೀದಿ ಮಾಡಿರ್ತಾರೆ. ಕೆಲವೊಬ್ರು ತೋಟಗಳಲ್ಲಿ ಗುಂಟೆ ಒಡೆದ ಮನೆಗಳನ್ನ ಕಟ್ಕೊಂಡಿರ್ತಾರೆ. ಆದ್ರೆ ಪುರಸಭೆಯಲ್ಲಿ ಅದರದ ದಾಖಲಾತಿ ಆಗಿರುವುದಿಲ್ಲ. ಆ ದಾಖಲಾತಿಯನ್ನ ಪಡ್ಕೋಬೇಕಂತೇಳಿ ಭಾಳ ಜನ ಪ್ರಯತ್ನ ಮಾಡ್ತಿರ್ತಾರ. ಆದರೂ ಅವ್ರಿಗೆ ಇಲ್ಲಿವರೆಗೆ ಯಾವುದೇ ಥರದ ಅನುಕೂಲಗಳು ಆಗಿಲ್ಲ. ಆ ಅನುಕೂಲಗಳು ಪ್ರತಿಯೊಬ್ಬರಿಗೆ ಸಿಗಲಿ, ಪ್ರತಿಯೊಬ್ಬರಿಗೆ ಅನುಕೂಲ ಆಗಲಿ, ಪ್ರತಿಯೊಬ್ಬರಿಗೂ ಪುರಸಭೆ ಹಾಗೂ ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿಗಳಲ್ಲಿ ಉತ್ತಾರಗಳು ಸಿಗಲಿ ಅನ್ನೋ ಉದ್ದೇಶದಿಂದ ಸರ್ಕಾರದವರು ಗುಂಟೆಗಟ್ಟಲೆ ಇರ್ತಕ್ಕಂತಹ ಭೂಮಿಗಳನ್ನು ಇಲ್ಲಿ ಪುರಸಭೆಗಳಲ್ಲಿ ಅವನ್ನ ಈ ಖಾತಾ ಮಾಡೋದ್ರ ಮೂಲಕ ತಮಗ ಇಲ್ಲಿ ಸ್ಥಳೀಯವಾಗಿ ನಿಮಗೆ ಉತ್ತಾರಗಳು ಸಿಗುವಂಥ ವ್ಯವಸ್ಥೆಯನ್ನು ಸರ್ಕಾರ ಪ್ರಾರಂಭಿಸಿದೆ. ಅದರ ಸಲುವಾಗಿ ಪ್ರತಿಯೊಬ್ಬರು ಈ ಒಂದು ಅಭಿಯಾನದಲ್ಲಿ ಕೈಗೂಡಿಸಿ, ಯಾರ್ಯಾರು ಗುಂಟೆಗಟ್ಟಲೆ ಜಮೀನು ಅದಾವು, ಆ ಗುಂಟೆಗಟ್ಟಲೆ ಜಮೀನಿದ್ದಲ್ಲಿ ಅನಧಿಕೃತವಾಗಿ ಮನೆಗಳನ್ನು ಕಟ್ಟಿರ್ತಾರ. ಆದ್ರೆ ಅವರ ಅಧಿಕೃತವಾಗಿ ಯಾವುದೇ ಥರದ ಉತ್ತಾರ ಇರುವುದಿಲ್ಲ, ಬರೀ ಕೇವಲ ಹೊಲದ ಉತ್ತಾರಗಳ ಮಾತ್ರ ಸಿಗ್ತಿರ್ತಾವ. ಅವರು ಅಂಥವರು ಈ ಪುರಸಭೆಗೆ ಬಂದು ತಮ್ಮ ಉತ್ತಾರಗಳನ್ನು ನೀಡಿದ್ದಾದಲ್ಲಿ ಅದರ ಜೊತೆಗೆ ಕೆಲವೊಂದು ದಾಖಲೆಗಳನ್ನು ಕೊಡ್ಬೇಕಂತೇಳಿ ಈ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ತಾವು ಕೊಟ್ಟಿದ್ದಾದಲ್ಲಿ ಈ ಒಂದು ಪುರಸಭೆಯವರು ತಮಗ ಅನುಕೂಲ ಮಾಡಿಕೊಡ್ತಾರ. ಇದರಿಂದ ಪ್ರಯೋಜನಗಳು ಏನಕ್ಕವ ಅಂದ್ರ ನೀವು ಬ್ಯಾಂಕ್ ಲೋನನ್ನು ಪಡೆಯಬಹುದು. ಅದ್ರ ಜೊತೆಗೆ ಪುರಸಭೆಯಿಂದ ಮನೆಗಳು ಸ್ಯಾಂಕ್ಷನ್ ಆಗ್ತಿರ್ಲಿಲ್ಲ ಈ ಹಿಂದಕ್ಕ. ಇನ್ನು ಮುಂದೆ ನೀವು ಅದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅನುಕೂಲ ಆಕೈತಿ. ಆ ಒಂದು ಒಳ್ಳೆಯ ಉದ್ದೇಶದಿಂದ ಇವತ್ತಿನ ದಿನ ನಮ್ಮ ಜನಪ್ರಿಯ ಶಾಸಕರಾದಂಥ ಮಹೇಶಣ್ಣ ತಮ್ಮಣ್ಣವರವರು ಆಗಮಿಸಿ ಈಗ ಕೆಲವೊಬ್ಬರಿಗೆ ಈ ಉತ್ತಾರಗಳನ್ನು ಹಸ್ತಾಂತರ ಮಾಡೋದ್ರ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ವತಿಯಿಂದ ಅನಂತ ಅನಂತ ವಂದನೆಗಳು ಸಲ್ಲಿಸಿ, ಅದೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಪುರಸಭೆಯ
ಕರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಶುಭ ಮುಂಜಾನೆ ಹೇಳುತ್ತಾ, ಮಾನ್ಯ ಘನ ಸರ್ಕಾರದ ಆದೇಶದ ಮೇರೆಗೆ ಇವತ್ತಿನ ದಿವಸ ನಾವು ಈ ಆಸ್ತಿ ಬ ಖಾತಾ ನೀಡುವ ಒಂದು ಕಾರ್ಯಕ್ರಮವನ್ನು ಮಾನ್ಯ ಶಾಸಕರ ಹಸ್ತದಿಂದ ಚಾಲನೆ ನೀಡಿದ್ದೇವೆ. ಬ ಖಾತಾ ಅಂದರೆ ಆಸ್ತಿ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ 10/9/2024 ಪೂರ್ವದಲ್ಲಿ ನೋಂದಾಯಿತ ಮಾರಾಟ ಪತ್ರ, ದಾನ ಪತ್ರ, ವಿಭಾಗ ಪತ್ರ, ಹಕ್ಕು ಖುಲಾಸೆ ಪತ್ರಗಳು, ಪ್ರಶಸ್ತ ಚಾಲಿನ ಋಣಭಾರ ಅಂದರೆ EC, ಚಾಲ್ತಿ ಸಾಲಿನ ತೆರಿಗೆ ರಸೀತಿ, ಮಾಲೀಕತ್ವ ಫೋಟೋ, ಸ್ವತ್ತಿನ ಫೋಟೋ, ಮಾಲೀಕರ ಗುರುತಿನ ಚೀಟಿ, ಇಷ್ಟು ದಾಖಲಾತಿಗಳನ್ನು ಪಡೆದು ತಾವು ಪುರಸಭೆಗೆ ಬಂದು ಮನವಿ ಕೊಟ್ಟರೆ ತಮ್ಮ ಬ ಖಾತಾ ಈ ಆಸ್ತಿಯನ್ನು ನಾವು ನೋಂದಣಿ ಮಾಡಿ ಕೊಡ್ತೇವೆ.
ಸರ್, ಈಗ
ಅದಾವ ಸರ್. ಈಗ ಸರ್ವೆ ಮಾಡಕ್ಕೆ ನಮ್ಗೆ ನಾವೇನು ಮಾಡೀವಿ ಸರ್, ಫೀಲ್ಡಿಗೆ ಹೋಗಿದ್ದ ಪೂರ್ವದಲ್ಲೇ KEBಲಿಂದ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಇದೀವಿ. ಅಂದರೆ ಮೀಟ್ರ್ ಇದ್ದಿದ್ದು ಅದೆಲ್ಲ ಈಗ ಸ್ಕ್ರೂಟಿ ಮಾಡ್ತಾ ಇದ್ದೀವಿ. ಆಮೇಲೆ ಎಕ್ಸ್ಟೆನ್ಷನ್ ತೋಟಪಟ್ಟಿ ಏರಿಯಾ ಈ ಥರ ಎಲ್ಲ ಇದ್ದಾವೆ. ಎಷ್ಟಾಗ್ಯಾವ್ರಿ ಅಂದಾಜು? ದಾಟಿ ನಮ್ಮ VA ಅವ್ರ ಕಡೆಯಿಂದ ಲಿಸ್ಟ್ ತೊಗೋತಾ ಇದ್ದೀವಿ. ಇನ್ನು ಕ್ರೋಢೀಕರಣ ಮಾಡ್ತಾ ಇದ್ದೀವಿ, ಎಷ್ಟು ನಮ್ಗೆ ಅ ಖಾತಾ, ಬ ಖಾತಾ, ಬ ಖಾತಾ ಎಷ್ಟು ಆಗ್ಬೋದು ಅನ್ನೋದು ಕ್ರೋಢೀಕರಣ ಮಾಡ್ತಾ ಇದ್ವಿ. ಆಮೇಲೆ ನಮ್ಮ ಸಿಬ್ಬಂದಿ ಎಲ್ಲ ಫೀಲ್ಡಿಗೆ ಹೋಗಿ ಅವ್ರಿಗೆ ಸಂಬಂಧಪಟ್ಟದ್ದು ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಆಮೇಲೆ ತಿಳುವಳಿಕೆ ಹೇಳುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಸರ್, ಟೆನ್ನಿಸ್ ಭೂಮಿ ಐತಲ್ರ, ಅದಕ್ಕೆ ಅನ್ವಯ ಆಗ್ತೈತಿ ಸರ್?
ಯಾವ್ದ್ರಿ?
ಇದು ಟೆನ್ನಿಸ್ ಭೂಮಿ ಐತ್ರಿ.
ಸರ್ಕಾರದ ಇತ್ತಂದ್ರೆ ಅ ಖಾತಾ.